ಹಾಯ್ ಮಕ್ಕಳೇ, ಬನ್ನಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ತಾನೇ? ಬನ್ನಿ, ಇವತ್ತು ನಾವು ಒಂದನೇ ತರಗತಿಯ ಒಂಬತ್ತರ ಪರಿಚಯ ಮತ್ತು ಲೇಖನವನ್ನು ಅಭ್ಯಾಸ ಮಾಡೋಣ. ಮೊದಲಿಗೆ ನಾವು ಒಂಬತ್ತರ ಪರಿಚಯವನ್ನು ಮಾಡಿಕೊಳ್ಳೋಣ. ಒಂಬತ್ತು ಈ ಸಂಖ್ಯೆಯ ಪರಿಚಯ ನೋಡೋಣ ಬನ್ನಿ. ಒಂಬತ್ತು, 1, 2, 3, 4, 5, 6, 7, 8, 9. ಒಂಬತ್ತು ಚಮಚಗಳಿವೆ. 1, 2, 3, 4, 5, 6, 7, 8, 9 ಗೋಲುಗಳಿವೆ. ಈ ರೀತಿ ಈಗ ಅದಾದ ನಂತರ ಒಂಬತ್ತರ ಪರಿಚಯ ಮತ್ತು ಲೇಖನ. ಮೊದಲನೇ ಚಿತ್ರದಲ್ಲಿ ಒಂಬತ್ತು ಆಮೆಗಳಿವೆ, ಒಂಬತ್ತು ಟೋಪಿಗಳಿವೆ, ಒಂಬತ್ತು ಬೆರಳುಗಳಿವೆ. ಈಗ ನಾವು ಒಂಬತ್ತು ಗೋಲುಗಳನ್ನು ತೆಗೆಯೋಣ ಬನ್ನಿ. ಮುಂದೆ ನೋಡಿ, ಒಂಬತ್ತರ ದಾರದಿಂದ ಒಂಬತ್ತು ವಸ್ತುಗಳನ್ನು ಸುರುಳಿಸುತ್ತೆಂದು ಪೆನ್ಸಿಲ್ ಒಂಬತ್ತಿವೆ. ಇದರಲ್ಲಿ ಒಂಬತ್ತು ವಸ್ತುಗಳು, ಒಂದಕ್ಕೆ ನಾವು ದಾರನ್ನು ಹಾಕಿದ್ದೇವೆ. ಅದಾದ ನಂತರ ಒಂಬತ್ತರ ಲೇಖನವನ್ನು ಯಾವ ರೀತಿ ಮಾಡಬೇಕಂತಕ್ಕಂಥದ್ದನ್ನು ನೋಡ್ರಿ. ಈ ರೀತಿಯಾಗಿ ಅಭ್ಯಾಸ ಮಾಡಿ.